ಆಧ್ಯಾತ್ಮೀಯರೇ ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚಿಂತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ ಇಂದಿನ ವಿಷಯ ಇನ್ನೊಬ್ಬರನ್ನ ನೋಡಿ ಕಲಿಯುವಂಥದ್ದು ಮತ್ತೊಬ್ರು ಏನು ಮಾಡ್ತಾರೆ ಅದನ್ನ ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ ಅದರ ಫಲಿತಾಂಶಗಳು ಬೇರೆ ಬೇರೆ ಆಗಿರ್ತವೆ ಆದರೆ ಮೂಲವಾಗಿ ಇನ್ನೊಬ್ಬರನ್ನ ನೋಡಿ ಕಲಿಯುವಂಥದ್ದು ಒಂದು ಉದಾಹರಣೆ ಮೂಲಕ ನಿಮಗೆ ತಿಳಿಸ್ತಾ ಇರ್ತೀನಿ ನಮ್ಮ ಬಿಲ್ಡಿಂಗಲ್ಲಿ ಅಪಾರ್ಟ್ಮೆಂಟ್ ಇದು ಅಪಾರ್ಟ್ಮೆಂಟಲ್ಲಿ ಒಂದು ಹದಿನೆಂಟು ಮನೆಗಳಿದ್ದಾವೆ ಅದರಲ್ಲಿ ಹದಿನೆಂಟು ಮನೆಗಳಲ್ಲಿ ಯಾವುದೋ ಒಬ್ಬ ಮನೆ ಒಡೆತಿ ಏನು ಕೊಡ್ತಾಳೆ ಅಂದರೆ ಇಡೀ ಬಿಲ್ಡಿಂಗ್ ಅವ್ರಿಗೆ ಗೊತ್ತು ಅದು ಅವಳು ಮನೆಯಿಂದನೇ ಸೌಂಡ್ ಬರ್ತಾಯಿದ್ದೀನಿ ಬಾಯಿ ಬಿಡುಕಿ ಗಂಟಲು ಸಿಕ್ಕಾಬದು ಅದು ಗಂಡನಿಗಿರಲಿ ಮಕ್ಕಳಿಗಿರಲಿ ಯಾರಿಗೇ ಇರಲಿ ಎಷ್ಟು ಜೋರಾಗಿ ಬಡ್ಕೊಳ್ತಾಳೆ ಅಂದರೆ ಹದಿನೆಂಟು ಮನೆಗಳಿಗೂ ಕೆಲಸ ಆ ರೀತಿ ಕೆಳಗಡೆ ಸೆಲ್ಲರಲ್ಲಿ ವಾಚ್ಮರು ಅವನಿಗೂ ಕೂಡ ಕೇಳಿಸುತ್ತೆ ಈ ಮಟ್ಟದಲ್ಲಿ ಬಡ್ಕೊಳ್ಳೋಂಥವ್ರು ಇಡೀ ಬಿಲ್ಡಿಂಗಲ್ಲಿ ಒಳೊಬ್ಬಳೆ ಅದಕ್ಕಿಂತ ಕಡಿಮೆ ಹಂತದಲ್ಲಿ ಬಡ್ಕೊಳ್ಳೋರು ಅಷ್ಟು ಜನ ಇರ್ತಾರೆ ಬಟ್ ಅದು ಯಾವುದು ರೆಕಗ್ನೈಸ್ ಆಗುತ್ತೆ ಬಟ್ ಈಕೆ ಪೂರ್ತಿ ಗೆ ಹೀರೋಯಿನ್ ಏನಕ್ಕೆ ಏನಕ್ಕೆಂಗೆ ಇದರಿಂದ ಯಾವ ರೀತಿ ಅಂದರೆ ಇನ್ನೊಬ್ಬರು ನೋಡ್ಕಲಿಯೋದು ಅದರಲ್ಲಿ ಪಾಪ ಈ ಥರ ಬಡ್ಕೊಳ್ತಾನೆ ಎಲ್ಲರೂ ಕಿವಿ ಮುಚ್ಕೊಳ್ತಾರೆ ಅಯ್ಯೋ ಏನು ಬಾಯ್ ಬಡ್ಕಿನಪ್ಪ ಬಜಾರಿ ಬಜಾರಿಗೆ ಹತ್ರ ಸಿಗಾಕಂಡ್ರೆ ಹಾರ್ದು ಬಿಡ್ತಾರೆ ನಮ್ಮನ್ನು ಸಾಕಷ್ಟು ಜನ ಕಿರಿ ಮುಂಚಿರ್ತಾರೆ ಮತ್ತೆ ಕೆಲವರು ಗೆ ಕಂಪ್ಲೇಂಟ್ ಮಾಡ್ತಾರೆ ಇಡೀ ಬಿಲ್ಡಿಂಗಲ್ಲಿ ಆ ಎಮ್ಮ ಕೂಕೊಳ್ಳೋದು ಬರ್ಕೊಳ್ಳೋದು ನೋಡಿದ್ರೆ ಏನು ಕೆಲಸ ಮಾಡಂಗಿಲ್ಲ ಹೆದರಿಕೆ ಆಗೋದು ದಯವಿಟ್ಟು ಅವ್ರನ್ನ ಖಾಲಿ ಮಾಡಿಸಿ ಅಂತ ಹೇಳಿ ಒಂದಷ್ಟು ಜನ ಒಂದು ನಾಲ್ಕೈದು ಮನೆಯವ್ರಿಗೆ ಕಂಪ್ಲೇಂಟ್ ಮಾಡಿ ಆಕೇನು ಖಾಲಿ ಮಾಡಿಸಿ ಅಂತ ಹೇಳ್ತಾರೆ ಹೇಳೋಂಥ ಮತ್ತೆ ಕೆಲವರು ಇದರಲ್ಲಿ ಒಂದು ಹದಿನೆಂಟು ಮನೆಯಲ್ಲಿ ಒಬ್ಬರ ಇಬ್ಬರು ಮನೆಯವರು ಅಬ್ಬಾ ಅವಳಿಗೇನು ಗತ್ತು ವಾ ನಿಜವಾಗಲೂ ಅವಳು ಏನಾದರೂ ಬಾಯಿ ಬಿಟ್ಬಿಟ್ರೆ ಗಂಡ ಉಚ್ಚಾಯ್ಕ ಬಿಡ್ತಾರೆ ಅವರವ್ರ ಚಿಂತನೆಗಳು ನೋಡಿ ಹೇಗಿರ್ತಾರೆ ಬಾಯಿ ಬಿಟ್ಟರೆ ಮಕ್ಕಳು ಅಷ್ಟೇ ತುಟಕ್ ಕೈ ಕೈಕಟ್ಟು ಬಾಯಿ ಮುಟ್ಚು ನಮ್ಮ ಅಪ್ಪ ಹೇಳ್ತಾ ಇದ್ದರು ಇಂದಿನ ಕಾಲದ ನಾವೆಲ್ಲ ಕೈ ಕೈಕಟ್ಟು ಬಾಯಿ ಗಡ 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 ಅಂತ ನಡೀಬಿಡ್ತಾಯಿದ್ರು ನಮ್ಮ ಅಪ್ಪ ಒಂದು ವಾಸ ಅದೇ ರೀತಿ ಈಗ ಅಮ್ಮ ನಂಗೆ ಹಾಕಿದ್ರೆ ಗಂಡ ಉಚ್ಚಿಕೊಂಡ್ಬಿಡ್ತೇನೆ ಮಕ್ಕಳು ದುಡಕ್ ಟುಟಕ್ ನನಗೆ ಸುಂಕ ತಗೊಳ್ತೇನೆ ಅಂತ ಅದನ್ನು ಎನ್ಕರೇಜ್ ಮಾಡೋರು ಅದನ್ನು ಬೆಂದಟ್ಟವ್ರು ಅದನ್ನು ಇಷ್ಟಪಡುವಂಥವ್ರು ಅವರು ಕೂಡ ನಾನು ಒಂದು ದಿವಸ ಈ ರೀತಿ ಹಾಕ್ತೀನಿ ನಾನು ಕೂಡ ಬಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಆಕೆಯನ್ನು ನೋಡಿ ಇವರು ಕೂಡ ಶುರು ಮಾಡ್ಕೊಳ್ತಾರೆ ಇದು ನೋಡಿ ಕಲಿಯುವಂಥದ್ದು ಬೇರೆಯವರು ಏನು ಮಾಡ್ತಾವ್ರೆ ಅದನ್ನು ನೋಡಿ ಕಲಿಯುವಂಥದ್ದು ಈ ನೋಡಿ ಕಲಿಯುವಂಥದ್ರಲ್ಲಿ ಉದಾಹರಣೆಗೆ ಹೇಳಿದ್ದು ನಿಮಗೆ ಒಳ್ಳೆಯದನ್ನು ನೋಡಿ ಕಲಿತಾರೆ ಕೆಟ್ಟದನ್ನು ನೋಡಿ ಕಲಿತಾರೆ ಸ್ಮೋಕ್ ಮಾಡ್ತಾವನೆ ತೂ ಗಬ್ಬು ವಾಸನೆ ಅಂತಾನೆ ಸ್ಟಾರ್ಟಿಂಗಲ್ಲಿ ಆಮೇಲೆ ಸ್ಮೋಕ್ ಮಾಡೋದನ್ನೇ ನೋಡ್ತಾನೆ ಒಳಗಡೆ ಹೆಂಗೆ ಕಲಿತಾನೆ ಹೊರಗಡೆ ಹೆಂಗೆ ಬಿಡ್ತಾನೆ ಆಮೇಲೆ ಪಕ್ಕದಲ್ಲಿ ನಿಂತ್ಕೊಳ್ತಾನೆ ಸಿಗರೇಟ್ ಸೇದಲ್ಲ ಪಕ್ಕದಲ್ಲಿ ನಿಂತ್ಕೊಂಡು ಅವ್ನು ಹೊಗೆ ಬಿಡ್ತಾ ಇರ್ತಾರ ಆ ಅದನ್ನು ಗಮ್ಮಂತ ಆ ಸಿಗರೆಟ್ ಎಳಿಯೋದನ್ನು ಅವನು ಸೇದಲ್ಲ ಬಟ್ ಬೇರೆಯವನ್ನ ಸೇದಿರೋ ಹೊಗೆನೇ ಅವ್ನು ಕುಡಿತಾವನು ಮೊದಲು ಥೂ ಗಬ್ಬು ವಾಸನೆ ಅಂತ ಹೇಳಿದವನು ಇವಾಗ ಅದನ್ನು ಕುಡಿತಾವನೆ ಹಂಗೆ ನಾಳೆ ಏನು ಮಾಡ್ತಾನೆ ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದು ಸಿಗರೆಟ್ ಹೊಡಿತಾನೆ ಒಂದೇ ಒಂದು ಪೂರ್ತಿ ಒಳಗಡೆ ಹೇಳ್ಕೊಳ್ಳಲ್ಲ ಶ್ವಾಸಕೋಶಕ್ಕೆ ಹೇಳ್ಕೊಳ್ಳೋಲ್ಲ ಸುಮ್ಮನೆ ಅಭ್ಯಾಸ ಮಾಡ್ಕೊಳ್ತಾವೆ ಅದಾದ್ಮೇಲೆ ನಿಧಾನವಾಗಿ ಅಂತ ಹೇಳಿದ್ಬಿಟ್ಟು ಮೂಗಿಂದ ಬಿಡ್ತಾನೆ ಸೊ ಬಾರ್ಗೆ ಹೋಗ್ತಾರೆ ನಾನು ಕುಡಿಯಲ್ಲಪ್ಪ ಸುಮ್ಮನೆ ನಿಮ್ಮ ಜೊತೆಲಿ ಬರ್ತೀನಿ ಅಷ್ಟೇ ಅಂತ ಇದು ಮೊದಲ ಹೆಜ್ಜೆ ಬಾರ್ಗೆ ಹೋಗ್ತಾರೆ ಒಂದೇ ಒಂದೇನು ಕೊಗ ಕೋಲ ತಮ್ಸಪ್ಪು ಒಂದಷ್ಟು ಜನಕ್ಕೆ ಅವ್ರು ಪಾಡ್ ಅವರು ಕುಡಿತಾಯ್ತಾರೆ ನೀರು ಒಂದು ಚೂರು ಕೊಗ ಸ್ವಲ್ಪ ಒಳಗಡೆ ಒಂದು ಚೂರು ಹಾಕೋ ಆಗಲ್ಲ ಅಂತ ಅವರಾದರೂ ಹೇಳ್ಬೋದು ಅಥವಾ ಇವನೇ ಒಂದು ಸ್ವಲ್ಪ ಒಂದೇ ಒಂದು ಕ್ಯಾಪ್ ಕೊಡಿ ನೋಡೋಣ ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಕೊಗ ಕೋಲಾ ಬಾಟ್ಲಲ್ಲಿ ಒಂದು ಕ್ಯಾಪ್ ಹಾಕ್ಕೊಳ್ತಾನೆ ಹಾಕ್ಕೊಂಡು ಅದನ್ನು ಏ ಏನು ಅದಕ್ಕೆ ಅಂಥದ್ದೇನಿಲ್ಲ ಇನ್ನೊಂದು ಕ್ಯಾಪ್ ಹಾಕಿ ಇನ್ನೊಂದು ಕ್ಯಾಪ್ ಹಾಕ್ತಾರೆ ಕುಡಿದ ಏನು ಅಂಥ ವ್ಯತ್ಯಾಸ ಏನು ನಾ ಯಾರ ತಲೆ ಸುತ್ತ ಬದ್ ಹಂಗ್ಲೇ ಅಂತ ಇನ್ನೊಂದು ಕ್ಯಾಪ್ ಆಗ್ತದೆ ಈ ಕ್ಯಾಪ್ ಅಲ್ಲ ಈಗ ಅರ್ಧ ಬಾಟಲ್ ಹಾಕು ನೈಂಟಿ ಹಾಕು ತರ್ಟಿ ಹಾಕುವಂತು ಅಂದ್ರೆ ಇನ್ನೊಬ್ಬರನ್ನ ನೋಡಿ ಕಲಿಯುವಂತ ಕೆಟ್ಟದಿರಬಹುದು ಒಳ್ಳೇದಿರಬಹುದು ಅದೇ ಯಾವಾಗ ನಾವು ಸ್ಮೋಕ್ ಮಾಡೋದ್ ಕಲ್ತ್ಕೊಂಡ್ರಿ ಡ್ರಿಂಕ್ಸ್ ಮಾಡೋದ್ ಕಲ್ತ್ಕೊಂಡ್ರಿ ಅವ್ರು ಇನ್ನೊಬ್ರು ಯಾರೋ ಬರ್ಕತ್ತವ್ರ ಅದನ್ನ ನಾವು ಬಡ್ಕೊಳ್ತಾ ಇದ್ವಿ ಅದನ್ನ ಕಲ್ತ್ಕೊಂಡ್ರಿ ಇವ್ರಿಗೆಲ್ಲ ಕೆಟ್ಟದನ್ನು ಕಲಿಯುವಂಥವ್ರಿಗೆ ನಾಳೆ ಇದರ ಫಲಿತಾಂಶ ಏನು ಅನ್ನೋದು ಗೊತ್ತಿಲ್ಲ ತಾತ್ಕಾಲಿಕವಾಗಿ ಈಗ ಅವ್ರಿಗೇನೋ ಮೀಸಲು ತಿರುಗಿಸ್ಕೊಳ್ತಾರೆ ಕೂಂಬ ಬೆಳೆಸ್ಕೊಳ್ತಾರೆ ಭಾಳ ಇಷ್ಟ ಆಗುತ್ತ ಬಾ ಏನೋ ಅವಳು ಒಂದು ಅವಾಜ್ ಆಗ್ತಿರೋ ಗಂಡ ಉಪಚೋಗಿಕೊಂಡ್ತಾನೆ ನಾನು ಹಂಗೆ ಮಾಡಬೇಕು ಅಂತ ಪ್ರಿಪೇರ್ ಆಗ್ತಾ ಇರ್ತಾರೆ ಆದರೆ ನಾಳಿನ ಅದರ ಒಂದು ಫಲಿತಾಂಶ ಹೇಗಿರುತ್ತೆ ಖಂಡಿತವಾಗ್ಲೂ ಯೋಚನೆ ಮಾಡೋಕ್ಕೆ ಹೋಗ್ತೀವಿ ಇವತ್ತು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡೋದು ಸ್ಮೋಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾಳಿನ ಫಲಿತಾಂಶ ಏನಾಗುತ್ತೆ ಗೊತ್ತಿಲ್ಲ ಅದ್ರ ಬಗ್ಗೆ ಅವ್ರ ಗಮನ ಇರಲ್ಲ ಆದರೆ ಈಗ ತಾತ್ಕಾಲಿಕವಾಗಿ ಏನೋ ಒಂದು ರೀತಿ ಸಂತೋಷ ಆಗ್ತಾ ಇರುತ್ತೆ ಏನೋ ಒಂದು ರೀತಿ ಖುಷಿ ಆಗ್ತಾ ಇರುತ್ತೆ ಒಂದು ರೀತಿ ಆನಂದ ಕೂಡ ಆಗ್ತಾ ಇರ್ತದೆ ಆನಂದ ಅಲ್ಲ ಅದು ಅವ್ರಿಗದು ಆನಂದ ಬ್ರಹ್ಮಾನಂದ ಅಂತ ಅನ್ಕೊಂಡು ಇರ್ತದೆ ಆಮೇಲೆ ಮುಂದೆ ಹೋಗ್ತಾ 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 ಈ ರೀತಿ ಇನ್ನೊಬ್ಬರನ್ನ ನೋಡಿ ಪ್ರಭಾವಿತರಾಗಿ ಪ್ರೇರಣೆಯನ್ನು ಹೊಂದಿ ನಾವು ಅವ್ರ ಥರ ಬದುಕೋದಕ್ಕೆ ಪ್ರಯತ್ನ ಪಡ್ಕೊಳ್ಳಲ್ಲ ಅದು ಒಳ್ಳೆ ರೀತಿಯಲ್ಲಿ ಬದುಕೋದು ಖಂಡಿತವಾಗಿ ಸಾಧ್ಯವಾಗಿರ್ತದೆ ಮಹಾತ್ಮ ಗಾಂಧಿ ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿ ಆ ಅವರ ಜೀವನದ ಸಂಪೂರ್ಣ ದಿಕ್ಕೇ ಬದಲಾಗೋದು ಆ ಸತ್ಯ ಹರಿಶ್ಚಂದ್ರನ ಒಂದು ನಾಟಕ ಮಹಾತ್ಮ ಗಾಂಧಿಯ ಇಡೀ ಜೀವನದ ಆಲೋಚನೆ ಮಾಡುವ ರೀತಿ ನೀತಿಯನ್ನೇ ಬದಲಾಯಿಸಬೇಕು ಸೊ ಯಾರಿಂದ ಪ್ರೇ ಪ್ರೇರೇಪಿತರಾಗ್ತಾ ಇದ್ದೀರಿ ಪ್ರಭಾವಕ್ಕೆ ಒಳಗಾಗ್ತಾ ಇದ್ದೀರಿ ಅನ್ನೋದು ಬಹಳ ಬಹಳ ಮುಖ್ಯ ಕೆಟ್ಟವರಿಂದ ನಾವು ಪ್ರೇರಿತರಾಗ್ತಾ ಇದ್ರ ಒಳ್ಳೆಯವರಿಂದ ನಾವು ಪ್ರೇರಿತರಾಗ್ತಾ ಇದ್ದೀವಿ ಅದು ನಮಗೆ ಗಮನಿಸಲ್ಲ ಕೆಲವರು ಗಮನಿಸೋದಿಲ್ಲ ಕೆಲವರಲ್ಲ ಆಲ್ಮೋಸ್ಟ್ ಹೆಚ್ಚಿನ ಜನರು ಗಮನಿಸೋದಿಲ್ಲ ಬಟ್ ಕೆಲವರು ಗಮನಿಸ್ತಾರೆ ನಾನು ಇವರಿಂದ ಮಾತ್ರ ಪ್ರೇರಣೆಗೊಳಪಡ್ತೀನಿ ಇವರು ಕಂಡ್ರೆ ನಾನು ಬಹಳ ಉದಾಹರಣೆಗೆ ನನಗೇನು ಮುಜುಗರಾಗಿಲ್ಲ ನಮ್ಮಪ್ಪ ಸಿಕ್ಕಾಬಿಟ್ಟು ಡ್ರಿಂಕ್ಸ್ ಮಾಡ್ತಾರೆ ಇವಾಗ ಪಾಪ ಮೆಮೊರಿ ಲಾಸ್ ಆಗಿದೆ ಅದರಿಂದ ಬಿಟ್ಬಿಟ್ಟವ್ರು ಬಟ್ ಮುಂಚೆ ಸಿಕ್ಕಾಬಿಟ್ಟೆ ಎವ್ರಿ ಡೇ ಲಾಕ್ಡೌನಲ್ಲೂ ಕೂಡ ಅವರು ಡ್ರಿಂಕ್ಸ್ ಮಾಡೋರು ಹೆಂಗೋ ಹುಡುಕ್ಕೊಂಡು ಬಡ್ಕಂಡು ಅವ್ರನ್ನ ಕೇಳಿ ಕೈ ಕಾಲು ಹಿಡಿದು ಏನೋ ಮಾಡಿ ಬಟ್ ಅವ್ರನ್ನ ಬಾಲ್ಯದಿಂದನೂ ನಾನು ಕೊಡ್ತಾ ಮಾಡೋದನ್ನು ನೋಡ್ತಾನೆ ಇದು ಕೊಡ್ಕೊಂಬರೋರು ನಮ್ಮ ಅಮ್ಮನ ಒಡೆಯೋರು ಈ ರೀತಿ ಎಲ್ಲ ಕಿರುಕುಳ ಕೊಡೋರು ಮನೆಯಲ್ಲೆಲ್ಲರೂ ಪರಚೋರು ಬೈಯೋರು ವಿಚಿತ್ರವಾಗಿ ಅವರ ವರ್ತನೆಗಳು ಬಹಳ ಅಸಭ್ಯವಾಗಿರುವಂಥದ್ದು ಬಟ್ ಒಂದು ದಿವಸ ನಾನು ಚಿಕ್ಕದ್ರಲ್ಲಿ ಒಂದು ಎಂಟು ಹತ್ತು ವರ್ಷ ಇರಬಹುದು ವಯಸ್ಸು ಆ ಹತ್ತು ವರ್ಷ ವಯಸ್ಸಿದ್ದರಲ್ಲಿ ನಾನೇನಾದರೂ ದೊಡ್ಡನಾದರೆ ನಾನು ಕುಡಿಯಲ್ಲಪ್ಪ ಅಂತ ಡಿಸೈಡ್ ಮಾಡೋದು ಕುಡಿದಿದ್ದೀನಿ ಕುಡದೇ ಇಲ್ಲ ಅಂತ ನಾನು ಸುಳ್ಳು ಹೇಳೋದು ಖಂಡಿತವಾಗ್ಲೂ ಕುಡಿದೀನಿ ಸೊ ಬಿಯರ್ ಹೊಡೆದಿ ಆದರೆ ಈಗಲ್ಲ ನನ್ನ ಗುರುಗಳು ಸಿಕ್ಕೋದಕ್ಕಿಂತ ಮುಂಚಿತವಾಗಿ ನಾನು ಕೂಡ ಸ್ಮೋಕ್ ಮಾಡಿದ್ದೀನಿ ಡ್ರಿಂಕ್ಸ್ ಮಾಡಿದ್ದೀನಿ ಆದರೆ ಗುರುಗಳು ಸಿಕ್ಕೋದಕ್ಕಿಂತ ಮುಂಚಿತವಾಗಿ ಆಗ ಚಿಕ್ಕ ವಯಸ್ಸಲ್ಲಿ ನಾನು ಅವರ ಒಂದು ಕೊಡತದಿಂದ ಮನೆ ಹಾಳುವಂಥ ಮಹಾತ್ಮ ಗಾಂಧಿ ಎಲ್ಲಿ ಅಲ್ಲದ ಬೋರ್ಡ್ಗಳಾಗ್ತಾ ಇದ್ದರು ಅದನ್ನೆಲ್ಲ ಓದಿದ್ರು ಕೂಡ ಕುಡಿಯೋರು ಬಟ್ ನನ್ನ ಬಾಲ್ಯದ ಅವಸ್ಥೆಯಲ್ಲಿ ನಾನು ಖಂಡಿತವಾಗಿ ನಾನು ದೊಡ್ಡನ್ನೋದ್ರೆ ಖಂಡಿತ ಕುಡಿಯೋ ಖಂಡಿತವಾಗಿ ಕುಡಿದ್ರು ಅಂದರೆ ಈ ರೀತಿ ಚಿಂತನೆ ಮತ್ತೆ ಇದೇ ರೀತಿ ನಮ್ಮ ರಿಲೇಷನ್ ಒಬ್ಬ ಅವರಪ್ಪನೂ ಸೇಮ್ ನಮ್ಮಪ್ಪನ ಥರ ಕೊಡೋದು ಒಡೆಯೋದು ಹೊಡೆಯೋದೆಲ್ಲ ಮಾಡ್ತಾರೆ ಮೂರು ಮಗ ದೊಡ್ಡ ಕೊಡ್ಕಾಗುತ್ತೆ ಯಾಕೆಂದರೆ ಅವರಪ್ಪನ್ನ ಪ್ರೇರೇಪಿತರಾಗಿ ತಗೊಂಡು ಪ್ರಭಾವ ಬೀರಿ ಅವರಪ್ಪನಿಂದ ನಾನು ಕೊಡ್ಕನ್ನ ಹಾಕ್ತೀನಿ ಕೊಡ್ಕೋ ಕುಡಿದ್ರೆ ಏನೋ ಒಂದು ರೀತಿ ಗತ್ತು ಬರ್ತದೆ ಧೈರ್ಯ ಬರ್ತದೆ ನಮ್ಮಪ್ಪನಿಂದ ನಾನು ಒಳ್ಳೆದನ್ನ ಕಲ್ತ್ಕೊಂಡೆ ಕೆಟ್ಟದನ್ನ ನೋಡಿ ಅವನು ಕೆಟ್ಟದನ್ನ ನೋಡಿ ಕೆಟ್ಟದನ್ನೇ ಕಲ್ತುಕೊಂಡ ಈಗ ಅವನಿಗೂ ಮಗು ಇದೆ ಅವನು ಅವನ ಮಗನೂ ಕುಡಿತಾನೆ ಇಪ್ಪತ್ನಾಲ್ಕು ವರ್ಷ ಅವನ ಮಗು ಅವನು ಕುಡಿತಾನೆ ಏನು ಹೇಳ್ತೀರಾ ಅಂದರೆ ಇಲ್ಲಿ ಬೇರೆಯವರನ್ನು ನೋಡಿ ಕಲಿಯುವಂಥದ್ದು ನಿಜವಾಗಲೂ ಬಹಳ ಅವಶ್ಯಕ ಆದರೆ ನಾವಲ್ಲಿ ಎಲ್ಲಿದ್ದೀರಿ ಯಾರ ಜೊತೆಯಲ್ಲಿದ್ದೀರಿ ಯಾರನ್ನು ನಾವು ಪ್ರಭಾವಿತರನ್ನಾಗಿ ನಮ್ಮ ಜೀವನದಲ್ಲಿ ಅಥವಾ ಮನಮಸ್ತಿಷ್ಕದಲ್ಲಿ ಅಳವಡಿಸ್ಕೊಂಡಿದ್ದೀರಿ ಜಿ ಕೆ ವೆಂಕಟೇಶ್ ಮ್ಯೂಸಿಕ್ ಡೈರೆಕ್ಟರ್ ಆ ಡೈರೆಕ್ಟರ್ ಕೆವ್ರಿಗೆ ಇಳೆಯರಾಜ ಅಸಿಸ್ಟೆಂಟ್ ಆಗಿ ಸೊ ಇವತ್ತು ಜಿ ಕೆ ವೆಂಕಟೇಶ್ ಇಲ್ಲ ತೀರೋದು ಇಳೆಯರಾಜ ಎಂಥ ಅದ್ಭುತವಾದ ಇದು ಅಂಶ ಸೊ ದೊಡ್ಡ ದೊಡ್ಡ ಗರಡಿ ಮನೆಗಳಲ್ಲಿ ಪಳಗದಂತಹ ಪೈಲ್ವಾನ್ ಪೈಲ್ವಾನ್ ಅಂದರೆ ನಾನು ಪ್ರಸ್ತಿಪುಟು ಬಗ್ಗೆ ಮಾತಾಡ್ತಿಲ್ಲ ಯಾವುದೇ ಒಂದು ವೃತ್ತಿರಂಗ ಅದು ಗರಡಿ ಮನೆ ಇದ್ದಂಗೆ ಒಬ್ಬರು ಪೈಲ್ವಾನ್ ಇದ್ದೆ ಆ ಒಂದು ವೃತ್ತಿರಂಗದಲ್ಲಿ ಹೆಸರು ಮಾಡಿರುವಂಥವರು ಪ್ರಖ್ಯಾತಿಯನ್ನು ಹೊಂದಿರುವಂಥ ಸೆಲೆಬ್ರಿಟಿ ಅಂಥವ್ರನ್ನ ನಾವು ಪ್ರಭಾವಿತರನ್ನಾಗಿ ತಗೋಬೇಕೆ ಹೊರತು ಖಂಡಿತವಾಗಿಯೂ ನಾವು ಯಾರೇನು ಏನೇನು ಕೆಟ್ಟದನ್ನು ಮಾಡೋದನ್ನು ಪ್ರಭಾವಿತರಾಗ ಸೊ ಒಳ್ಳೆಯದನ್ನು ಮಾಡೋದನ್ನು ಬಿಟ್ಬಿಡೋದು ಇದನ್ನೆಲ್ಲ ಮಾಡಿದ್ರೆ ಖಂಡಿತವಾಗಲೂ ನಾವು ಉದ್ದಾರೋದು ಬಹಳ ಬಹಳ ಕಷ್ಟ ಆಗುತ್ತೆ ಯಾರ್ಯಾರು ಒಳ್ಳೆಯದನ್ನು ಅಳವಡಿಸ್ಕೊಳ್ಳೋದಕ್ಕೆ ನಾನು ನಿಮಗೆ ಎಲ್ಲರಿಗೂ ಮುಕ್ತವಾಗಿ ಹೇಳ್ತೀನಿ ಒಳ್ಳೆಯ ಕೆಲಸಗಳು ಮಾಡೋದಕ್ಕೆ ನೂರೆಂಟು ವಿಘ್ನಗಳು ಕೆಟ್ಟ ಕೆಲಸ ಮಾಡೋದಕ್ಕೆ ನೂರೆಂಟು ಅವಕಾಶಗಳು ಇದು ನನ್ನ ಗುರುಗಳು ಪ್ರತಿನಿತ್ಯ ಹೇಳೋರು ಒಳ್ಳೆಯ ಕೆಲಸ ಮಾಡೋಕ್ಕೆ ನೂರೆಂಟು ವಿಘ್ನಗಳು ಕೆಟ್ಟ ಕೆಲಸ ಮಾಡೋದಕ್ಕೆ ನೂರೆಂಟು ಅವಕಾಶಗಳು ಅಂತ ಆದ್ದರಿಂದ ಈ ಅವಕಾಶಗಳಿಗೂ ಒಂದ ಎರಡ ನೂರೆಂಟು ಸಿಗ್ತವೆ ಎಲ್ಲರೂ ಕೂಡ ಕೆಟ್ಟದನ್ನೇ ಕಲ್ಕೊಳ್ತಾರೆ ಈಗ ಬಿಲ್ಡಿಂಗಲ್ಲಿ ಯಾರೋ ಒಬ್ಳು ಕಿರ್ಚ್ಕೊಳ್ತಾಳೆ ಅವಳನ್ನ ನೋಡ್ಕೊಂಡು ಇನ್ನೊಬ್ರು ಶುರು ಮಾಡ್ತಾವ್ರೆ ಆ ಶುರು ಮಾಡೋದಕ್ಕೆ ಪ್ರಚೋದನೆ ಹೇಗೆ ಸಿಗುತ್ತೆ ಸೀರಿಯಲ್ ಹಾಕೋದು ಯಾವುದೋ ಒಂದು ಸೀರಿಯಲ್ನೋ ಸೀರಿಯಲಲ್ಲೂ ಅಷ್ಟೇ ಏನು ಸೊಸೆ ಅತ್ತೆ ಮೇಲೆ ಕಿರ್ಚಾಡ್ತಾಳೆ ಮಾವನ ಮೇಲೆ ಕಿರ್ಚಾಡ್ತಾಳೆ ಮಕ್ಕಳ ಮೇಲೆ ಗಂಡನ ಮೇಲೆ ನಾತಿದ್ರ ಮೇಲೆ ಮೈದರ ಮೇಲೆ ಎಲ್ಲಾರ ಮೇಲೆ ಕಿರ್ಚಾಡ್ತಾಳೆ ಅವಳದೇ ಹವಾ ಈಗ ನೈಜವಾಗೊಂದು ಸೂಕ್ಷ್ಮವಾಗೊಂದು ಸೀರಿಯಲಲ್ಲಿ ಯಾವುದೋ ಒಂದು ಪಿಕ್ಚರ್ ನೋಡಿ ಅಲ್ಲಿ ಹೀರೋಯಿನ್ ಬಜಾರಿ ಯಾ ಊಟವಳಿದ್ರು ಓ ಇಲ್ಲೂ ಅದೇ ಸಿಕ್ತು ಇಲ್ಲೂ ಅದೇ ಸಿಕ್ತು ಇಲ್ಲೂ ಅದೇ ಸಿಕ್ತು ಊಟದ ಮೇಲೆ ಊಟ ಊಟದ ಮೇಲೆ ಊಟ ಮನಸ್ಸಿಗೆ ಮೆದುಳಿಗೆ ಚಿಂತನೆಗಳು ಕೂಡ ಊಟನೇ ಆಲೋಚನೆಗಳು ಕೂಡ ಊಟನೇ ಮನಸ್ಸಿನ ಊಟ ಏನು ಸಿಕ್ತು ದುಷ್ಟ ಅನ್ಬೋದು ಸಿಕ್ಕದ್ದು ನಿಧಾನವಾಗಿ ಅವಳು ಬೆಳೆಸ್ಕೊಂಡು ಗಂಡಲ್ಲಿ ಏನು ಅಂಗವಾಜ್ ಏನು ಅಂಗುರಾಯಿಸ್ತೀಯ ಗಣ್ಗುಟೆಗಳು ಕಿತ್ತಾಕ್ಬಿಡ್ತೀನಿ ಅವಳಷ್ಟು ವಾಯ್ಸ್ ಬರ್ತಾಯಿಲ್ಲ ಬಟ್ ಅವಳಿಗಿಂತ ಮುಂಚೆಗಿಂತ ಸ್ವಲ್ಪ ರೈಸ್ ಕಣ್ಣು ಗಣ್ ಗುಡ್ಡೆ ಕಿತ್ತಾಕ್ಬಿಡ್ತೀನಿ ನೋಡಿದ್ರೆ ಮುಚ್ಕಂಡು ಮಾಡಿದ್ದನ್ನು ತಿನ್ಬೇಕು ರೈಟ್ ಅಷ್ಟೇ ಜಾಸ್ತಿ ಅದರಲ್ಲ ಬಾಲ ಅಳಿಸೋಕೆ ಬರಬಾರ್ದು ಹೋಗೋಕೆ ತಿಂದೆ ಎದ್ದೋಗ ಐದುಗಳು ಒದ್ಗಳೇ ಮಕ್ಳಿಗೊಂದು ಅವಾಜು ಒಬ್ಬ ಮಕ್ಕಳು ಗಂಡ ಮಕ್ಕಳೆಲ್ಲ ಫುಲ್ ಚಾಕ್ ನೀವು ಏನಪ್ಪ ನನ್ನ ನೆಂಟ್ ಹಿಂಗಾಗ್ಬಿಟ್ಟು ಒಳ್ಳೆ ಮಕ್ಕಳು ಅಯ್ಯೋ ನಮ್ಮ ಅಮ್ಮನ ಇದು ನಮ್ಮ ಅಮ್ಮನ ಮೈ ಮೇಲೆ ಏನೋ ದೇವಾಗೆ ಬಂದ್ಬಿಟ್ಟಿರ್ತಾರೆ ಆದಷ್ಟು ಕೆರ್ಚ್ಕೊಳ್ಳೋದೇನಂತೆ ಬಡ್ಕೊಳ್ಳೋದೇನಂತೆ ಅಬ್ಬಾ ಕೆಟ್ಟದ್ದನ್ನ ಒಂದೇ ಸಲ ಅವರು ಅಳವಡಿಸ್ಕೊಳ್ಳೋದಿಲ್ಲ ಈ ರೀತಿ ಅವಕಾಶಗಳು ಒಂದೊಂದಾಗಿ ಒದಗಿ ಬರ್ತಾ ಇರ್ತದೆ ಅದರಿಂದ ಅವರು ಇನ್ನಷ್ಟು ಪ್ರಭಾವಿತರಾಗ್ತಾರೆ ಅವಾಗ ಬಯಸ್ಕೊಳ್ಳಕ್ಕೆ ಸ್ಟಾರ್ಟ್ ಆಗ್ತಾರೆ ಹಿಂಗೆ ಇನ್ನೊಬ್ಬರನ್ನ ನೋಡಿ ನಾವು ಕಲ್ತಿರ್ತಿರಲ್ಲ ಒಂದು ಮೈನಸ್ ಪಾಯಿಂಟ್ ಏನಂದ್ರೆ ಯಾರೋ ಒಬ್ಬಳು ಬಿಲ್ಡಿಂಗಲ್ಲಿ ಕಿರಿಚ್ಕೊಳ್ತಾರೆ ಅಂದ್ರೆ ಅವ್ರು ಗುಡ್ ಗುಣ ಸುಪ್ರು ಹೋಗಲ್ಲ ಅಂತ ಆ ರೀತಿ ಅವಳ ನಡೆ ನುಡಿ ಜೀನ್ಸ್ ಜೀನ್ಸಲ್ಲಿ ಬಂದ್ಬಿಟ್ಟಿದೆ ಅದನ್ನು ಯಾರು ನಾವು ತಪ್ಸೋಕ್ಕಾಗುದಿಲ್ಲ ಬಟ್ ಈಗ ಇವಳು ಶುರು ಹಚ್ಕೊಳ್ತಾ ಅವಳಲ್ಲ ಈಗ ಹಂಗಿಲ್ಲ ಇವಳು ಬಟ್ ಇವಳು ಈಗ ಶುರು ಹಚ್ಕೊಳ್ತಾಳಲ್ಲ ಇವರೆಲ್ಲ ಅವಳಿಗಿಂತ ಬಹಳ ಬಹಳ ನರಕ ಅನುಭವಿಸ್ತಾರೆ ಅವಳು ನೋಡ್ಕೊಂಡು ಇವಳು ಮಾಡ್ತಾಳಲ್ಲ ಇದು ಇವಳಲ್ಲಿ ಇಲ್ಲ ಸೊ ಇವಳು ಗುಣ ಸ್ವಭಾವ ಅಲ್ಲವೇ ಅಲ್ಲ ಆದ್ರೆ ಅದನ್ನ ಬಲವಂತವಾಗಿ ಅಳವಡಿಸ್ಕೊಳ್ತಾವೆ ಅವ್ನು ಒಳ್ಳೆ ಹುಡುಗ ಸ್ಟೂಡೆಂಟ್ ವಿದ್ಯಾರ್ಥಿ ಕಾಲೇಜ್ಗೆ ಹೋಗುವಂತಹ ವಿದ್ಯಾರ್ಥಿ ಡಿಗ್ರಿ ಮಾಡುವಂತಹ ವಿದ್ಯಾರ್ಥಿ ಅವ್ನು ಸಿಗರೇಟ್ ಹೊಡೆಯೋಮಲ್ಲ ಬಟ್ ಈಗ ಅಳವಡಿಸ್ಕೊಳ್ತಾ ನನಗೊಬ್ಬರು ಕಲಾವಿದರು ಫ್ರೆಂಡಿದ್ರು ಸುಮಾರು ಎಪ್ಪತ್ತೆಂಟು ವರ್ಷ ವಯಸ್ಸವ್ರಿಗೆ ಅವರು ಸಿಗರೇಟ್ ಕಲಿತಿರೋದು ಮೂರನೇ ವರ್ಷದಲ್ಲಿ ಮೂರು ವರ್ಷ ಇದ್ದಾಗ ಅವರು ಸಿಗರೇಟ್ ಹಿಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರ ತಾತ ಕಲಿಸಿದಂತೆ ಅವತ್ತಿಂದ ಸಾಯೋವರೆಗೂ ಸಾಯೋದು ಇನ್ನೊಂದು ಎರಡು ಮೂರು ತಿಂಗಳಿದೆ ಅನ್ನೋವರೆಗೂ ಪೂರ್ತಿ ಸಿಗರೆಟ್ ಹೊಡೆ ಯಾವಾಗ ಸಿಗರೇಟ್ ಬಿಟ್ಬಿಟ್ಟ ಸತ್ತ ನೆಗದಿಂದ ಸೊ ಕೆಲವ್ರು ಏನು ಮಾಡ್ತಾರೆ ಚಿಕ್ಕದ್ರಿಂದಾನೆ ಅದು ಅಳವಡಿಸ್ಕೊಂಡಿರ್ತಾರೆ ಬಟ್ ಈತ ಇವನಿಗಾಗ ಇಪ್ಪತ್ನಾಲ್ಕು ವರ್ಷ ಈಗ ಕಲಿತವನೇ ಮುಂದಕ್ಕೆ ಇವನು ಖಂಡಿತವಾಗಿ ಎಫೆಕ್ಟ್ ಆಗಿ ಆಗುತ್ತೆ ಆ ರೀತಿ ಇನ್ನೊಬ್ಬರನ್ನ ನೋಡಿ ಪ್ರಭಾವಗೊಂಡು ಆ ಕೆಟ್ಟದ್ದನ್ನು ಅಳವಡಿಸ್ಕೊಳ್ಳೋರು ಅವ್ರಿಗೂ ನೋಡಿ ತಾತ್ಕಾಲಿಕವಾಗಿ ಖುಷಿಯಾದರೂ ಮುಂದಕ್ಕೆ ಅವರು ಎಂಥ ಅದ್ಭುತವಾದ ಆ ಪ್ರಪಾತಕ್ಕೆ ಬೀಳ್ತಾರೆ ಹಳ್ಳಕ್ಕೆ ಬೀಳ್ತಾರೆ ನರಕಕ್ಕೆ ಬೀಳ್ತಾರೆ ಅಂದರೆ ಅಭಾವ ಅದನ್ನು ಊಹಿಸ್ಕೊಳಕ್ಕೆ ಸಾಧ್ಯವಿಲ್ಲ ಇಲ್ಲಿ ಕೌನ್ಸಿಲಿಂಗ್ ಬಂದಂಥ ಒಬ್ಬ ಮಹಿಳೆ ನಲವತ್ತೆರಡು ವರ್ಷ ಇದೇ ರೀತಿ ಯಾರೋ ಪಕ್ಕದ ಮನೆಯವರು ಕಿರ್ಸ್ತಾವ್ರೆ ನಮ್ಮ ನಾದ್ನಿ ಕಿರಿಸ್ತಾವಳೆ ಅವಳು ಹೆಂಗೆ ಅದ್ಭುತವಾಗಿ ಕಂಟ್ರೋಲಲ್ಲಿ ಇಟ್ಕೊಂಡಿದ್ವಿ ಇಡೀ ಮನೆಯಲ್ಲ ಅತ್ತೆ ಮಾವನ್ನ ಗಂಡನ ಎಲ್ಲರನ್ನೂ ಹೆಂಗೆ ಕಂಟ್ರೋಲಲ್ಲಿ ಇಟ್ಕೊಂಡವಳೆ ನಾನು ಹಂಗೆ ಹಾಕ್ತೀನಿ ಹೇಳಿ ಇವಳು ಕಿರ್ಚಕ್ ಸ್ಟಾರ್ಟ್ ಮಾಡಿದ್ರು ಅವ್ರಿಗಿಂತನೂ ಅಧಿಕವಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು ಗಂಡ ನೋಡೋಷ್ಟು ನೋಡ್ದೆ ಹೇಳೋಷ್ಟು ಹೇಳ್ದ ಕಾಲಕ್ಕೆ ಬಿದ್ದು ಕ್ಷಮೆ ಕೇಳಿ ತಪ್ಪಾಯ್ತ ಮುಂಚೆ ಹೆಂಗಿದ್ದೆ ಹಂಗೆ ಬಿಡು ಈ ಥರ ಎಲ್ಲ ಅವಶ್ಯಕತೆ ಇಲ್ಲ ಹೇಳಿ ಅವಳಿಗೆ ಬಹಳ ರಿಕ್ವೆಸ್ಟ್ ಮಾಡ್ತೀನಿ ಕೇಳಿಲ್ಲ ವಾಂದ ತೆಗೆದು ಬೆಟ್ಟ ಬೆಟ್ಟದ ಮೇಲೆ ನನಗೆ ಹೊಡಿತೀರ ಇವಳೆಲ್ಲ ಟುಸ್ಪಟ್ ಹಾಕಿ ಆಗ್ಬಿಟ್ರು ಯಾಕೆಂದರೆ ಇನ್ನೊಬ್ಬರನ್ನು ಫಾಲೋ ಮಾಡ್ತಾವಳೆ ಅಕಸ್ಮಾತ್ ಅವಳಿಗೆ ಅವ್ರ ಗಂಡ ಹೊಡೆದ್ರೆ ಏನಾಗುತ್ತೆ ಅದು ಇವಳು ಗೊತ್ತಿಲ್ಲ ಅವ್ಳು ಕಿರ್ಸ್ತಾವಳೆ ನಾನು ಕಿರಿಸ್ತೀನಿ ತಾಗದು ವಾಂದ್ ಬಿಟ್ಟ ಅಯ್ಯೋ ನಾನು ಒಡೆದ್ಬಿಟ್ರು ಅಂತೇಳಿ ಅಮ್ಮನಿಗೆ ಅವಾಗ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ ಅತ್ತೆ ಮಾವನು ಕರೆಸಿ ಕೊನೆಗೆ ಅವನು ಇಲ್ಲಿ ಬೇಡವೇ ಬೇಡಮ್ಮ ನನಗೆ ಇಂತ ಹೆಂಡತಿ ಬೇಡ ಅಂತ ಡಿವೋರ್ಸ್ ಕೊಟ್ಟು ಕಳಿಸ್ಬಿಟ್ಟು ಅಂದರೆ ಡಿವೋರ್ಸ್ ಆಗಿಲ್ಲ ಅಪ್ಲೈ ಮಾಡೋನು ಇವಳು ದಯಮಾಡಿ ನನಗೆ ಕಾಪಾಡಿಕೊಡಬೇಕು ನನಗೆ ಹೇಗಾದರೂ ಮಾಡಿ ಮತ್ತೆ ನಾನು ಗಂಡ ಮಕ್ಕಳು ನಾನು ಮಾಡಿದ ತಪ್ಪಾಯಿತು ಕರ್ಕೊಂಬ ಗಂಡ ನಾಯಿಯವ್ರು ಮಾತಾಡೋದು ನಾನೇನು ಮಾಡೋಕ್ಕಾಗಲ್ಲಮ್ಮ ನೀನು ಯಾರೋ ನಿಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಡು ಬಂತು ಖಂಡಿತವಾಗ್ಲೂ ಏನೋ ಮಾಡ್ತೀನಿ ಅಂತ ಅವನು ಗಂಡ ಬಂದ ಅವನಿಗೆ ಸ್ವಲ್ಪ ಮಾತಾಡಿ ಕೌನ್ಸಿಲಿಂಗ್ ಮಾಡಿ ಆಧ್ಯಾತ್ಮಿಕವಾಗಿ ಒಂದು ವಿಚಾರಗಳು ಹೇಳಿ ಅವ್ರ ಗಂಡ ಹೇಳ್ತೀನಿ ಸರೋದರು ಈಗ ಅತ್ಯದ್ಭುತವಾಗಿದ್ದಾರೆ ಆದರೆ ತಪ್ಪು ಯಾರದು ಅಂತಂದರೆ ಈಕೆದು ಈಕೆಯ ಗುಣಸ್ವಭಾವದಲ್ಲಿ ವಿಶೇಷವಾಗಿರುವಂತಹ ನಕಾರಾತ್ಮಕ ಚಿಂತನೆಗಳನ್ನು ನಕಾರಾತ್ಮಕ ಕಲೆ ವಿದ್ಯೆಗಳನ್ನು ಅಳವಡಿಸ್ಕೊಂಡ್ಬಿಟ್ಲ ಅವ್ರು ಅಳವಡಿಸ್ಕೊಂಡ್ಬಿಟ್ಟು ಮನೆಯಿಂದ ಆಚೆ ಸುಮಾರು ಏಳು ತಿಂಗಳು ಹೊರಗಡೆ ನರಕಯಾತನೆ ಮಾಡಿದ್ದಷ್ಟ ದಿವಸ ಕೇವಲ ಮೂರೇ ತಿಂಗಳು ಆದರೆ ಅನುಭವಿಸಿದ್ದಷ್ಟು ಶಿಕ್ಷೆ ಏಳು ತಿಂಗಳು ಯಾತಕ್ಕೋಸ್ಕರ ಹೀಗೆ ದಯಮಾಡಿ ಇನ್ನೊಬ್ಬರಿಂದ ಪ್ರಭಾವಿತರು ಖಂಡಿತವಾಗ್ಲಾಗಬೇಕು ಸಕಾರಾತ್ಮಕವಾಗಿ ಪ್ರಭಾವಿತರಾಗ್ಬಿಟ್ಟು ಎ ಆರ್ ರೆಹಮಾನ್ ಅಬಾ ಎಂತ ಅತ್ಯದ್ಭುತವಾದ ಸಂಗೀತ ನಿರ್ದೇಶಕ ಅಬಾ ಅವ ನಿಜವಾಗ್ಲೂ ಆ ಜೋಧ ಸಿನಿಮಾದಲ್ಲಿ ಮ್ಯೂಸಿಕ್ ಇಡೀ ಮ್ಯೂಸಿಕ್ ಸುಮ್ಮನೆ ಕೇಳಿಸ್ಲಿಲ್ಲ ಎಂತ ಎಂಥ ಅದ್ಭುತ ಆ ಹಾಡುಗಳೆಲ್ಲ ಕಂಪೋಸಿಂಗ್ ಮಾಡಿರೋದು ಯಾವುದೋ ಸ್ವರ್ಗಲೋಕಕ್ಕೆ ತೇಲಾಡ್ದಂಗೆ ಆಗುತ್ತೆ ಅದು ಹೆಡ್ಫೋನ್ ಹಾಕ್ಕೊಂಡು ಒಂದು ಸಲ ಹಾಡುಗಳನ್ನು ಕೇಳ್ಬಿಟ್ರೆ ಮನಮೋಹನ ಅನ್ನೋ ಒಂದು ನನ್ನ ಫೇವ್ರೇಟ್ ಸಾಂಗ್ ಶ್ರೇಯಾ ಘೋಷಾಲ್ ಹಾಡಿರುವಂಥದ್ದು ನಿಜವಾಗಲೂ ಅದ್ಭುತ ಅನಿಸುತ್ತೆ ಆತನ ಇನ್ಸ್ಪೈರ್ ಆಗಿ ನಾವು ಸಂಗೀತ ನಿರ್ದೇಶಕರ ಅಂದರೆ ಎಲ್ಲರೂ ಅಲ್ಲ ಅವರ ವೃತ್ತಿರ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಎಂಥ ಅದ್ಭುತವಾದ ಯೋಗ ಯೋಗಾಸನವನ್ನು ಹರಿದುಕೊಂಡು ಬಿಟ್ಟಿದ್ದಂತಹ ವ್ಯಕ್ತಿ ನಾವು ಅವ್ರ ಅಭಿಮಾನಿಯಾಗಿ ನಾವು ಯೋಗಗಳನ್ನು ಕಲಿಬೇಕು ಅಂಥವರಿಂದ ಪ್ರಭಾವಿತರಾಗಬೇಕು ಅಂಬರೀಷ್ ಸಮಾಜ ಸೇವಕ ಎಲ್ಲರಿಗೂ ದಾನ ಧರ್ಮ ಮಾಡಿಕೊಳ್ಳಿ ಕಲಿಯುಗದ ಹೆಸರು ನಾವು ಆ ರೀತಿ ಮಾಡಿಕೊಳ್ಬೇಕು ಇನ್ನೊಬ್ಬರಿಂದ ಪ್ರೇರಣೆಯನ್ನು ಹೊಂದಬೇಕು ನಾವು ಅದು ಬಿಟ್ಬಿಟ್ಟು ನಾವು ಕೆಟ್ಟವನ್ನ ಕೆಟ್ಟ ಕೆಟ್ಟದನ್ನು ಮಾಡೋರು ನಾವು ಏನೇನು ಕಂತ್ರಿ ಕೆಲಸಗಳು ಮಾಡ್ತಾರೆ ಅದನ್ನೆಲ್ಲ ನೋಡಿ ಅದರಿಂದ ನಾವು ಪ್ರಭಾವಿತರಾಗಿ ಇನ್ನೊಬ್ಬರನ್ನು ಮಾಡೋದನ್ನು ನೋಡಿ ಕಲಿತಿರಲ್ಲ ಇದೆಲ್ಲವೂ ಕೂಡ ನರಕಾಣ ಅದು ಬಿಟ್ಟು ಸಕಾರಾತ್ಮಕವಾಗಿ ವಿವೇಕಾನಂದರ ಪುಸ್ತಕಗಳು ಓದಿ ರಾಮಕೃಷ್ಣ ಪರಮಹಂಸರು ರಮಣಶ್ರೀ ಆಧ್ಯಾತ್ಮಿಕ ಚಿಂತಕರು ಎಷ್ಟೊಂದು ಜನ ಇದ್ದರು ಯೋಗಾನಂದರು ಪುಸ್ತಕಗಳನ್ನೆಲ್ಲ ಓದಿ ಅವರಿಂದ ಪ್ರಭಾವಿತರಾಗಿ ಇವರೆಲ್ಲ ಸಕಾರಾತ್ಮಕದ ಹಾದಿ ಆಧ್ಯಾತ್ಮಿಕವಾದ ಚಿಂತನೆಗಳು ದೃಷ್ಟಿಕೋನ ಈಗ ಓಕೆ ನಿಮಗೆ ಆಧ್ಯಾತ್ಮಿಕ ಇಷ್ಟ ಇಲ್ವಾ ಅಟ್ಲೀಸ್ಟ್ ಏನಾದರೂ ಕಲೀರಿ ಮನೆಯಲ್ಲಿ ಇರ್ತೀರ ಬ್ಯೂಟಿಷಿಯನ್ ಕಲೀರಿ ಮೆಹಂದಿ ಹಾಕೋದು ಕಲೀರಿ ಆರ್ಟ್ ಕಲೀರಿ ಮನೇನ ಶೃಂಗರ್ಸೋದನ್ನು ಕಲೀರಿ ಇಂಟೀರಿಯರ್ ಡಿಸೈನರ್ ಕಲೀರಿ ಟೈಲರಿಂಗ್ ಕಲೀರಿ ಬೋಟಿಕ್ ಮಾಡಿ ಹೊಸ ಹೊಸ ರೀತಿಯ ಅಡುಗೆಗಳನ್ನು ಮಾಡೋದನ್ನು ಕಲೀರಿ ವಿಭಿನ್ನವಾಗಿ ವಿಚಿತ್ರವಾಗಿ ವಿಶೇಷವಾಗಿ ರುಚಿ ರುಚಿಕ ರುಚಿಕರವಾದಂತಹ ಅಡುಗೆಗಳು ಗಂಡ ಎಲ್ಲ ಬೆರಳುಗಳನ್ನು ನೆಗ್ಗಬೇಕು ಆ ಮಠದಲ್ಲಿರ್ಬೇಕು ಅಡುಗೆ ಅಷ್ಟು ರುಚಿ ರುಚಿಯಾಗಿದೆ ಮಾಡಿ ಒಳ್ಳೆ ಅದ್ಭುತವಾಗಿ ಮಾತುಗಳನ್ನು ಕಲಿಯಿರಿ ಬೇರೊಂದು ಭಾಷೆಗಳನ್ನು ಕಲಿಯಿರಿ ನಮಗೆ ಕನ್ನಡ ಬಿಟ್ಟು ಬೇರೆ ಬರಲ್ಲ ಕೇಳ್ಬಿಡ್ರಿ ತೆಲುಗು ಭಾಷೆ ಕಲೀರಿ ತಮಿಳು ಕಲೀರಿ ಹಿಂದಿ ನೋಡಿ ಇಂಗ್ಲೀಷ್ ನೋಡಿ ಬೇರೆ ಭಾಷೆಗಳಂತ ಕಲ್ತೀರಿ ಸದಾ ಸಕಾರಾತ್ಮಕವಾಗಿ ಪ್ರತಿಯೊಬ್ಬ ಮನುಷ್ಯ ಏನನ್ನಾದರೂ ಒಂದು ಆಕ್ಟಿವಿಟೀಸಲ್ಲಿ ತೊಡಗಿಸ್ಕೊಳ್ಬೇಕು ಸಕಾರಾತ್ಮಕವಾಗಿರುವಂಥದ್ದು ಕ್ರಿಯಾತ್ಮಕವಾಗಿರುವಂಥದ್ದು ಸೃಜನಾತ್ಮಕವಾಗಿರುವಂಥದ್ದು ಆಗ ನಮಗಾದರೂ ಒಂದು ಪ್ರಭಾವಿತರಾಗಿ ನಮಗೆ ಹೆಚ್ಚಿನ ಫಲಿತಾಂಶ ಕೊಡಿಸಿ ಇದೆಲ್ಲ ಪುಣ್ಯಕರ್ಮ ಆದ್ದರಿಂದ ಕೆಟ್ಟದ್ದನ್ನು ನೋಡಿ ದಯಮಾಡಿ ಮಾಡಿಕೊಳ್ಬೇಕು ಯಾರಿಗೆ ಈ ರೀತಿ ಸಮಸ್ಯೆಗಳು ಇದರಿಂದಲೇ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಶವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಅದಕ್ಕೆ ಪರಿಹಾರ ಕೊಡುವುದರ ಜೊತೆಗೆ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೇಂದ್ರ ಗಳಿಸೋದಕ್ಕೋಸ್ಕರ ಗುರಿ ಸಾಧನೆಯನ್ನು ಮಾಡೋದಕ್ಕೋಸ್ಕರ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿ ಪಾಸಿಟಿವ್ ವಿಚಾರಗಳನ್ನು ಹಂಚೋದರಿಂದ ಬೆಳೆಯುತ್ತೆ ಜ್ಞಾನ ಹಂಚಬೇಕು ಅವಾಗ ಮಾತ್ರ ಅದು ಬೆಳೆಯೋದಕ್ಕೆ ಸಾಧ್ಯ ಪಸರಿಸೋದಕ್ಕೆ ಸಾಧ್ಯ ಲೈಕ್ ಮಾಡಿ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ವಾಯ್ಸ್ ಮೇಷನ್ ಕೂಡ ಕಳಿಸ್ಬೋದು ಈ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಮರೆಯದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ ಫಾಲೋ ಮಾಡಿ ಲೈಕ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ನಾಳೆ ಮತ್ತೆ ಆಗೋಣ ಮತ್ತಷ್ಟು ಸತ್ತುಭರಿತ ವಿಚಾರಗಳೊಂದಿಗೆ ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪುರ್ವ ಪ್ರಣಾಮಗಳು ಸರ್ವೇ ಜನ ಸುಖಿನೋಭಾವ ಶುಭರಾಗಬೇಕು